ನಮಸ್ಕಾರ. ಕತೆ ಕೇಳಿ. ಹಾಡುವ ಕತ್ತೆ. ಹಾಡುವ ಕತ್ತೆ ಅನ್ನುವಂಥ ಒಂದು ಕತೆ. ಒಂದು ಊರಲ್ಲಿ ಒಬ್ಬ ಅಗಸನ ಹತ್ರ ಒಂದು ಕತ್ತೆ ಇತ್ತಂತೆ. ಅದು ತುಂಬ ಮುದಿಯಾಗೋಗಿತ್ತು. ಅದನ್ನ ಅವನೇನು ಮಾಡಿದ, ಓಡಿಸ್ಬಿಟ್ಟ. ಅದು ಓಡಿಸಿದಾಗ ಅದು ಒಂದು ಕಾಡಿನ ಬದಿಗೆ ಹೋಯಿತು. ಕಾಡಿನ ಬದಿಗೆ ಹೋದಾಗ ಅಲ್ಲಿ ಒಂದು ನರಿ ಸಿಕ್ಕಿತು. ಮತ್ತು ಕತ್ತೆ ಮತ್ತೆ ನರಿ ಎರಡು ಸ್ನೇಹಿತರಾದರು. ಹೀಗೆ ಸ್ನೇಹಿತರಾಗಿ ಇರಬೇಕಾದ್ರೆ ನರಿ ಹೇಳಿತಂತೆ, ಕತ್ತೆರಾಯ, ನೀನು ನನ್ನ ದೋಸ್ತಿ ಅಲ್ಲ, ಬಾ, ನಾವು ಒಂದು ಕಬ್ಬಿನ ತೋಟಕ್ಕೆ ಹೋಗಿ ಒಂದಿಷ್ಟು ತಿನ್ಕೊಂಡು ಬರೋಣ ಅಂತೇಳಿ. ಹೀಗಿರ್ಬೇಕಾದ್ರೆ ಅವರಿಬ್ಬರು ಹೋದ್ರಂತೆ. ನರಿ ಸ್ವಲ್ಪ ತಿಂತು. ಆಮೇಲೆ ಹೇಳಿತು ಕತ್ತೆಗೆ, ಹೋಗೋಣವಾ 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 ಅಂತೇಳಿ. ಇಲ್ಲ ಇಲ್ಲ, ನಂಗೆ ತುಂಬ ಖುಷಿಯಾಗಿದೆ, ನಾನು ಇನ್ನೊಂದು ಸ್ವಲ್ಪ ತಿನ್ನಬೇಕು ಮತ್ತು ಹಾಡಬೇಕು. ಅಯ್ಯೋ ಮಾರಾಯ, ಇಲ್ಲಿ ಹಾಡಬೇಡ ನೀನು, ಹಾಡಿದ್ರೆ ಬಂದು ಸೇವಕರು ನಿನ್ನನ್ನು ಹೊಡೆದು ಹೊಡೆದು ಹೊರಗಾಗ್ತದೆ. ಇಲ್ಲ ಇಲ್ಲ, ನಾನೀಗ ಹಾಡಲೇಬೇಕು ಅಂತೇಳಿ ಬಾಯಿ ತೆರೀಲಿಕ್ಕೆ ಹೋಯ್ತಂತೆ. ನರಿ ಏನು ಮಾಡಿತ್ತು, ಓಡ್ ಹೋಗಿ ಎಲ್ಲೋ ಔತ್ಕೊಂಡ್ಬಿಡ್ತು. ಕತ್ತೆ ಬಾಯಿ ತೆಗೀತು, ವ್ಯಾ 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 ಅಂದ್ಕೊಂಡು. ಸೇವಕರಿಗೆ, ಅಲ್ಲಿದ್ದವ್ರಿಗೆಲ್ಲ, ಕೆಲಸಗಾರರಿಗೆ ಎಚ್ಚರ ಆಗಿ ಬಂದು ಕತ್ತೆನ ಹೊಡೆದು ಅದನ್ನ ಹೊರಗೆ ಹಾಕಿದ್ರು. ಸ್ವಲ್ಪ ಸಮಯದ ನಂತರ ನರಿ ಅಲ್ಲಿಗೆ ಬಂತು. ನೋಡಿದ್ಯಾ, ನಾನು ಹೇಳಿದ್ದನ್ನು ಕೇಳ್ಬೇಕು ತಾನೆ, ನೀನು ಕೇಳಲೇ ಇಲ್ಲ, ಹಾಗಾಗಿ ನಿಂಗೆ ಹೀಗಾಯ್ತು ಅಂಥೇಳಿ ಹೇಳಿತು. ಬುದ್ಧಿ ಮಾತು ಹೇಳಿದಾಗ ಕೇಳಬೇಕು. ಇದೇ ಇಂದಿನ ಕಥೆಯ ನೀತಿ. ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.